ಹೊಳೆನರಸೀಪುರ ಪಟ್ಟಣದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆಯ ಪ್ರಯುಕ್ತ ಬುಧವಾರ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಭಕ್ತಾದಿಗಳ ಮನ ಸಂಕಲ್ಪ ಸಿದ್ಧಿಗಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಮಹೋತ್ಸವ ಸಂಪ್ರದಾಯದ ಆಚರಣೆಯಂತೆ ನೂರಾರು ಭಕ್ತರ ಉಪಸ್ಥಿತಿಯಲ್ಲಿ ವೈಭವದಿಂದ ನಡೆಯಿತು. ಶ್ರೀ ಸ್ವಾಮಿಯ ದೇವಾಲಯದಲ್ಲಿ ಬುಧವಾರ ಮುಂಜಾನೆ ಶ್ರೀ ಸ್ವಾಮಿಯ ಮೂಲಮೂರ್ತಿಗೆ ಪಂಚಾಮೃತಾಭಿಷೇಕ, ಹನ್ನೊಂದು ಗಂಟೆಗೆ ಶ್ರೀ ಹಳೇಬೀಡು ಪ್ರಸಾದ್ ನೇತೃತ್ವದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ಮಂಗಳಾರತಿ, ನಂತರ ಶ್ರೀ ಸ್ವಾಮಿಯ ಮೂಲಮೂರ್ತಿಗೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಜೊತೆಗೆ ಪ್ರಸಾದ ರೂಪದಲ್ಲಿ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಸಂಜೆ ಆರು ಮೂವತ್ತಕ್ಕೆ ಕೋಟೆ ರಾಜಬೀದಿಯಲ್ಲಿ ಶ್ರೀಗಳ ಉತ್ಸವ, ನಂತರ ದೇವಾಲಯದ ಪ್ರಾಂಗಣದಲ್ಲಿ ಕೃತಿಕೋತ್ಸವ, ವಿಶೇಷ ತಂಡದಿಂದ ನಾದಸ್ವರ, ಪಟಾಕಿ ಮತ್ತು ಮಹಾಪ್ರಸಾದ ವಿನಿಯೋಗ ಆಯೋಜನೆ ಮಾಡಲಾಗಿತ್ತು. ಅರ್ಚಕರಾದ ನಾರಾಯಣ ಭಟ್ರು, ರಾಮ್ಪ್ರಸಾದ್, ವಿಜಯಕುಮಾರ್, ಸಿಂಹಾದ್ರಿ, ಪಟ್ಟಾಭಿರಾಮ್, ಸುಬ್ರಹ್ಮಣ್ಯ ಹಾಗೂ ಇತರರು ಪೂಜಾ ಕೈಂಕರ್ಯ ನೆರವೇರಿಸಿದರು. ಪುರಸಭಾ ಮಾಜಿ ಅಧ್ಯಕ್ಷ ಲಕ್ಷ್ಮೀ ಶಿವಣ್ಣ, ಜ್ಯೋತಿ ಮಂಜುನಾಥ್ ಹಾಗೂ ವೀಣಾ ರಾಜೇಶ್, ಪುರಸಭಾ ಸದಸ್ಯರಾದ ಶಿವಣ್ಣ, ಎ ಜಗನ್ನಾಥ್ ಹಾಗೂ ಕುಮಾರಸ್ವಾಮಿ, ಪುರಸಭಾ ಮುಖ್ಯಾಧಿಕಾರಿ ಶಿವಶಂಕರ್, ಮಂಜುನಾಥ್, ಯೋಗ ಎಎಸ್ಐ ಮೂರ್ತಿ, ಕೃಷ್ಣೇಗೌಡ, ಅಜ್ಜೇಗೌಡ, ವಿ ಅಭಿಲಾಷ್, ವೆಂಕಟೇಶ್, ಲಲಿತಾ, ರೇಖಾ, ಲಕ್ಷ್ಮೀ ಅಶೋಕ್ ಹಾಗೂ ಇತರರು ಪೂಜಾ ಕೈಂಕರ್ಯದಲ್ಲಿ ಭಾಗವಹಿಸಿದ್ದರು.